ಈ ವಿಡಿಯೋದಲ್ಲಿ ತಾವು ನೋಡ್ತಾ ಇರೋದು ಹಳೆಯ ಕಾಲದ ವಸ್ತುಗಳು. ಈ ಮಲೆನಾಡಿನ ಹಳ್ಳಿ ಭಾಗಗಳಲ್ಲಿ ಈ ವಸ್ತುಗಳನ್ನು ಬಳಸಲಾಗ್ತಾ ಇತ್ತು. ಕೃಷಿ ಕಾರ್ಯಗಳಿಗಾಗಲಿ ಅಥವಾ ಮನೆಯ ದೈನಂದಿನ ಕೆಲಸ ಕಾರ್ಯಗಳಲ್ಲಿ ಈ ವಸ್ತುಗಳ ಬಳಕೆ ಆಗ್ತಾ ಇತ್ತು. ಆದರೆ ಈ ಆಧುನಿಕ ತಂತ್ರಜ್ಞಾನದ ಆವರಿಕೆಯಲ್ಲಿ ಈಗ ಈ ವಸ್ತುಗಳ ಬಳಕೆ ಕಡಿಮೆಯಾಗಿದೆ ಮತ್ತು ಈ ವಸ್ತುಗಳು ನೋಡ ಸಿಗುವುದು ಸಹ ಕಷ್ಟವಾಗ್ತಾ ಇದೆ. ಆದರೆ ಇಲ್ಲೊಬ್ಬರು ಈ ಎಲ್ಲ ವಸ್ತುಗಳನ್ನು ಸಂಗ್ರಹಿಸಿ ನಮ್ಮ ಮುಂದಿನ ಪೀಳಿಗೆಗೆ ಇದರ ಪರಿಚಯ ಮಾಡಿಕೊಡ್ಬೇಕೆಂಬ ಪ್ರಯತ್ನದ ಸಲುವಾಗಿ ಈ ಥರ ಸಂಗ್ರಹವನ್ನು ಮಾಡಿದ್ದಾರೆ. ಇದು ಕಂಡು ಬಂದಿದ್ದೆಲ್ಲಿ ಅಂದರೆ ಅರಮನೆ ಮೈದಾನದಲ್ಲಿ 3 ದಿನಗಳ ಕಾಲ ನಡೆದ ವಿಶ್ವ Havyaka ಸಮ್ಮೇಳನದಲ್ಲಿ ಇದು ಅಪರೂಪವಾಗಿ ಗಮನ ಸೆಳೆಯಿತು. ಈ ವಿಡಿಯೋದಲ್ಲಿ ತಾವು ನೋಡ್ತಾ ಇರೋದು ಹಳೆಯ ಕಾಲದ ವಸ್ತುಗಳು. ಈ ಮಲೆನಾಡಿನ ಹಳ್ಳಿ ಭಾಗಗಳಲ್ಲಿ ಈ ವಸ್ತುಗಳನ್ನು ಬಳಸಲಾಗ್ತಾ ಇತ್ತು. ಕೃಷಿ ಕಾರ್ಯಗಳಿಗಾಗಲಿ ಅಥವಾ ಮನೆಯ ದೈನಂದಿನ ಕೆಲಸ ಕಾರ್ಯಗಳಲ್ಲಿ ಈ ವಸ್ತುಗಳ ಬಳಕೆ ಆಗ್ತಾ ಇತ್ತು. ಆದರೆ ಈ ಆಧುನಿಕ ತಂತ್ರಜ್ಞಾನದ ಆವರಿಕೆಯಲ್ಲಿ ಈಗ ಈ ವಸ್ತುಗಳ ಬಳಕೆ ಕಡಿಮೆಯಾಗಿದೆ ಮತ್ತು ಈ ವಸ್ತುಗಳು ನೋಡ ಸಿಗುವುದು ಸಹ ಕಷ್ಟವಾಗ್ತಾ ಇದೆ. ಆದರೆ ಇಲ್ಲೊಬ್ಬರು ಈ ಎಲ್ಲ ವಸ್ತುಗಳನ್ನು ಸಂಗ್ರಹಿಸಿ ನಮ್ಮ ಮುಂದಿನ ಪೀಳಿಗೆಗೆ ಇದರ ಪರಿಚಯ ಮಾಡಿಕೊಡ್ಬೇಕೆಂಬ ಪ್ರಯತ್ನದ ಸಲುವಾಗಿ ಈ ಥರ ಸಂಗ್ರಹವನ್ನು.